Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಕೀಟಗಳನ್ನು ನೋಡುವುದು ಅಂದ್ರೆ ಕೀಟಗಳು ನಿಮಗೆ ಕಚ್ಚುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕೀಟಗಳ ಬಗ್ಗೆ ಕನಸು ಅಂದ್ರೆ ಇದು ನಿಮ್ಮ ದುರಾಸೆಯ ಆಲೋಚನೆಗಳು ಮತ್ತು ಈ ಆಲೋಚನೆಗಳು ನಿಮಗೆ ಸಮಸ್ಯೆಯನ್ನ ಉಂಟು ಮಾಡುತ್ತೆ ಅಂತ ಅರ್ಥ. ಇನ್ನು ಕನಸಲ್ಲಿ ಕಾಣುವಂತಹ ಕೀಟಗಳ ಅರ್ಥ ಮುಖ್ಯವಾಗಿ ದುರಾಸೆ, ಹಾನಿ ಮತ್ತು ಇಂದ್ರಿಯ ಆನಂದದೊಂದಿಗೆ ಸಂಬಂಧವನ್ನ ಹೊಂದಿದೆ. ಇನ್ನು ನಿಮಗೆ ಕೀಟಗಳು ಕಚ್ಚುವ ಹಾಗೆ ಕನಸು ಅಂದ್ರೆ ನಿಮ್ಮ ಕೆಟ್ಟ ಹವ್ಯಾಸಗಳು ಅಂದ್ರೆ ನಿಮ್ಮ ಕೆಟ್ಟ ಹ್ಯಾಬಿಟ್ಗಳು ನಿಮ್ಮ ಆರೋಗ್ಯಕ್ಕೆ ಹಾನಿಯನ್ನ ಉಂಟು ಮಾಡುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕೀಟಗಳನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಬಣ್ಣ ಬಣ್ಣದ ಕೀಟಗಳ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಸಂತೋಷವಾಗಿದ್ದೀರಿ ಅಂದ್ರೆ ನೀವು ಎಲ್ಲಾ ರೀತಿಯಲ್ಲೂ ಕೂಡ ಜೀವನದಲ್ಲಿ ಸಂತೋಷವಾಗಿದ್ದೀರಿ ಅಂತ ಅರ್ಥ. ಆದ್ರೆ ಅದು ಹೆಚ್ಚು ಕಾಲ ಉಳಿಯೋದಿಲ್ಲ ಮತ್ತು ನಂತರ ನೀವು ಅತೃಪ್ತಿಯನ್ನ ಹೊಂದುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ, ಕೀಟಗಳ ಕನಸು ಅಂದ್ರೆ ನೀವು ಮುಂದಿನ ದಿನಗಳಲ್ಲಿ ಒಂದು ಪ್ರಮುಖ ಕೆಲಸವನ್ನ ವಿಫಲಗೊಳಿಸುತ್ತೀರಿ ಅಂತ ಅರ್ಥ, ಅಥವಾ ಅಧಿಕಾರಿಗಳು ನಿಮ್ಗೆ ಮಾಡಲು ಸಾಧ್ಯವಿಲ್ಲದಂತಹ ಕೆಲಸವನ್ನ ನೀಡುತ್ತಾರೆ ಅಂತ ಅರ್ಥ. ಮೂರನೆಯದಾಗಿ, ನಿಮ್ಮಿಂದ ದೂರ ಹಾರಿ ಹೋಗುವಂತಹ ಕೀಟಗಳ ಕನಸು ಒಳ್ಳೆಯ ಸಮಯದ ಮರಳುವಿಕೆಯ ಸಂಕೇತ, ಪ್ರಗತಿ ಮತ್ತು ಶಾಂತಿ ಇರುತ್ತೆ ಅಂತ ಅರ್ಥ.